ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಸವದತ್ತಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ ನೋಡಿ. ಬಸ್ ಸ್ಟ್ಯಾಂಡ್ ಈ ತರ ಇದೆ ನೋಡಿ, ಹೈಟೆಕ್. ಇಲ್ಲಿ ಯಾವ ರೂಟ್ ಹೋಗ್ತೇವೆ ಅಂತ ನೋಡೋಣ ಬನ್ನಿ ಗೈಸ್. ಯಾವುದೋ ಬಿ ಎಸ್ ತ್ರೀ ಗಾಡಿ ಇದೆ ನೋಡಿ, ರೂಟ್ ನೋಡೋಣ ಬನ್ನಿ ಗೈಸ್. ಗೋಕಾಕ್ ಹುಬ್ಬಳ್ಳಿ ಹೋಗ್ತಿದೆ ಗಾಡಿ. ಗಡ ಇಂಗ್ಲೀಷ್ ಧಾರವಾಡ, ಗಡ ಇಂಗ್ಲೀಷ್ ಧಾರವಾಡ. ಬಾಯ್ ಬಂದ್ಬಿಟ್ಟು ಸಂಕೇಶ್ವರ, ಹುಕ್ಕೇರಿ, ಗೋಕಾಕ್, ಸವದತ್ತಿ, ಧಾರವಾಡ. ಸವದತ್ತಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ ಇಲ್ಲೊಂದು ಬಂತು ನೋಡಿ ಇವಾಗ ಅಥಣಿ ಹುಬ್ಬಳ್ಳಿ. ಬಾಯ್ ಬಂದ್ಬಿಟ್ಟು ಗೋಕಾಕು, ಯರಗಂಟಿ, ಮನವಳ್ಳಿ, Savadatti, Dharwad, Hubballi. Hubballi first step operate ಮಾಡ್ತಾರೆ ಗಾಡಿ ನೋಡಿ. ಅಲ್ಲೊಂದು ಹೋಗ್ತಿದೆ ಗೋಕಾಕ್ ಹುಬ್ಬಳ್ಳಿ. ಇದು ಬಂದ್ಬಿಟ್ಟು ಬೋರ್ಡ್ ಇಲ್ಲ, ಶ್ರೀ ನಂದಿ ಹಳ್ಳಿ ಬಸವೇಶ್ವರ ಕೃಪಾ ಚಿಕ್ಕ ಬೆಳ್ಳಿಕೇರಿ ಅಂತ ಇದ್ರಲ್ಲೇ ಬರ್ದಾರೆ, ಮೈಸೂರು ಸೈನಿಕ. ಇದು ಬಂದ್ಬಿಟ್ಟು ರೂರಲ್ ಗಾಡಿನೇ, ಸವದತ್ತಿ ಗೊರಬಾಳ, ಗೊರೆಬಾಳ ಸವದತ್ತಿ ಡಿಪೋ ಆಪರೇಟ್ ಮಾಡ್ತಾರ ಗಾಡಿ ನೋಡಿ. ಅಲ್ಲೊಂದು ಹೋಗ್ತಿದೆ ಕಾರವಾರ ಅಥಣಿ ಅಂಕೋಲ ಡಿಪೋ ಆಪರೇಟ್ ಮಾಡ್ತಾರ ಗಾಡಿ ನೋಡಿ. ಈ ಸ್ಟೇಟ್ ಕಾಣ್ತಿರೋದೇ ಡಿಪೋ ಇವಾಗ ಕಾಣಿಸ್ತಿದೆಯಾ? ಅದು ಡಿಪೋ, ಸವದತ್ತಿ ಡಿಪೋ. ಮುಧೋಳ್ ಗಾಡಿ ಇದೆ ನೋಡಿ. ನೋಡಿ ಗೈಸ್, ಧಾರವಾಡ ಟು ಜಮಖಂಡಿ, ವೈವಂತಿ, Savadatti, Ramdurg, Lokapur, Mudhol. Mudhol depot operate ಮಾಡ್ತಾರೆ ಗಾಡಿ. ಕೆ ಇಪ್ಪತ್ತೊಂಬತ್ತು ಎಫ್ ಹನ್ನೊಂದು ಹತ್ತು ಗಾಡಿ ನಂಬರ್ ಬಂದ್ಬಿಟ್ಟು ನೋಡಿ. ಗೋಕಾಕ್ ಜಾತ್ರಾ ವಿಶೇಷ, ಚಿಕ್ಕೋಡಿ ಡಿವಿಷನ್. ಐದನೇ ಸ್ಟೇಷನ್ ಬಂದ್ಬಿಟ್ಟು ನರಗುಂದ ಕುಷ್ಟಗಿ ನೋಡಿ. ಸವದತ್ತಿ ಟು ನರಗುಂದ ವಾಯ್ ಬಂದ್ಬಿಟ್ಟು ಯಲ್ಲಮ್ಮನ ಗುಡ್ಡ. ಸವದತ್ತಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಪಕ್ಕದಲ್ಲಿರೋದು ಧಾರವಾಡ ಅಥಣಿ ಬಾಯ್ ಬಂದ್ಬಿಟ್ಟು ಸವದತ್ತಿ, ಗೋಕಾಕ್, ಮುಂಡ್ರಿಗಿ, ಅಥಣಿ ಅಥಣಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಬನ್ನಿ ಗೈಸ್ ನೋಡೋಣ ಇಲ್ಲಿಂದ ರೂಟ್ಗಳು ಹೋಗ್ತಿದ್ದಾವೆ ಬಸ್ಸುಗಳು. ಜಾತ್ರೆ ವಿಶೇಷ ಅಂತೂ ಗಾಡಿಗಳು ಜಾಸ್ತಿ ಬಂದಿದ್ದಾವೆ ಇಲ್ಲಿ. ಇದನ್ನು ಸವದತ್ತಿ ಡಿಪೋ ನೋಡಿ ಕೇಳಿ ನೋಡಿ, ಒಂದು ವಿದ್ಯಾಕಾಶಿ ಎಕ್ಸ್ಪ್ರೆಸ್ ಅಂತ ಬಂತು ನೋಡಿ ಅದು ಗಾಡಿ ಇವಾಗ ಜಸ್ಟ್ ವಿದ್ಯಾಕಾಶಿ ಎಕ್ಸ್ಪ್ರೆಸ್ ನೋಡಿ ಗೈಸ್. ಜಮಖಂಡಿ ಟು ಹಳಿಯಾಳ ವಾಯ್ ಬಂದ್ಬಿಟ್ಟು ಮುಧೋಳ, ರಾಮ್ ರಾಮದುರ್ಗ, ಧಾರವಾಡ, ಸವದತ್ತಿ, ಹಳಿಯಾಳ ಹಳಿಯಾಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಈ ಟೈಮಲ್ಲಿ ಯಾವ ಥರ ಕಾಣಿಸ್ತಿದೆ ನೋಡಿ ಸವದತ್ತಿ ಬಸ್ ಸ್ಟ್ಯಾಂಡು ನೋಡಿ. ಇಂದ ನೋಡಿ ವ್ಯೂ ಪಾಯಿಂಟ್ ಯಾವ ಥರ ಇದೆ, ಸುತ್ತಲೂ ಗುಡ್ಡ, ಅದು ಬಂದ್ಬಿಟ್ಟು ಯಲ್ಲಮ್ಮನ ಗುಡ್ಡ. ಈ ಜಾತ್ರೆ ಇದೆ ನೋಡಿ, ಅಲ್ಲೊಂದು ಬಂತು ನೋಡಿ ಧಾರವಾಡ ಗೋಕಾಕ್ ಗೋಕಾಕ್ ಡಿಪೋ ಆಪರೇಟ್ ಮಾಡ್ಕೊಂಡು ಚಿಕ್ಕೋಡಿ ಡಿವಿಷನ್ ನೋಡಿ. ಧಾರವಾಡ ಟು ಗೋಕಾಕ್ ಬಾಯ್ ಬಂದ್ಬಿಟ್ಟು ಸವದತ್ತಿ, ಮನವಳ್ಳಿ, ಯರಗಟ್ಟಿ, ಗೋಕಾಕ್ ಗೋಕಾಕ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಪಕ್ಕದಲ್ಲಿರೋದು ಹತ್ತನೇ ಡಿಪೋ ಇದು. ಎಷ್ಟು ಎಷ್ಟ ಗಾಡಿ ಬಂದಿದೆ ಜಾತ್ರಾ ವಿಶೇಷ. ಇದು ಬಂದ್ಬಿಟ್ಟು ಧಾರವಾಡ ಟು ಬಿಜಾಪುರ್ ಬಾಯ್ ಬಂದ್ಬಿಟ್ಟು ರಾಮದುರ್ಗ, ಲೋಕಾಪುರ್, ಜಮಖಂಡಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಗೈಸ್. ಸವದತ್ತಿ ಟು ಸಿಂಗಗೊಪ್ಪ ರೋರ ಗಾಡಿಗಳು ಇವೆಲ್ಲ. ಬಸ್ ಸ್ಟ್ಯಾಂಡ್ ದೊಡ್ಡದಿದೆ ನೋಡಿ. ಇಲ್ಲೊಂದು ಬಂತು ನೋಡಿ Savadatti Bailhongal Belagavi Savadatti depot operate ಮಾಡ್ತಾರೆ ಗಾಡಿ ಬೆಳಗಾವಿ. ಬೆಳಗಾವಿ ಗಾಡಿ ಬಂತು ನೋಡಿ. ಈ ತರ ಇವು ಇದೆ ವ್ಯೂ ಪಾಯಿಂಟ್. ಇದು ಬಂದ್ಬಿಟ್ಟು ರಾಣೆಬೆನ್ನೂರು, ಅದು ಗುಡೂರು ಇದು. ಬನ್ನಿ ಮುಂದೆ ನೋಡ್ಕೊಳೋಣ ಬನ್ನಿ. ಸೇಲಂ ಗಾಡಿ ಇದು.
ರಾಣೆಬೆನ್ನೂರು ಇಂಡಿ ವಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಜಮಖಂಡಿ, ಬಿಜಾಪುರ್, ಇಂಡಿ. ರಾಣೆಬೆನ್ನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ, ಬಿಜಾಪುರ್ ಟು ಧಾರವಾಡ ವಾಯ್ ಬಂದ್ಬಿಟ್ಟು ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಆ, ಧಾರವಾಡ. ನೋಡಿ, ಪಕ್ಕದಲ್ಲಿ ಬಂದ್ಬಿಟ್ಟು ಅಥಣಿ ಟು ಧರ್ಮಸ್ಥಳ ವಾಯ್ ಬಂದ್ಬಿಟ್ಟು ಗೋಕಾಕು, ಸವದತ್ತಿ, ಹುಬ್ಬಳ್ಳಿ, ಶಿರಸಿ, ಉಡುಪಿ, ಮೂಡುಬಿದಿರೆ, ಧರ್ಮಸ್ಥಳ. ಅಥಣಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಪಕ್ಕದಲ್ಲಿ ಬಂದ್ಬಿಟ್ಟು ಜಮಖಂಡಿ ಕಲಘಟಗಿ ವಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ಧಾರವಾಡ, ಸಾರಿ ಮುಧೋಳ, ರಾಮದುರ್ಗ, ಸವದತ್ತಿ, ಧಾರವಾಡ, ಕಲಘಟಗಿ. ಕಲಘಟಗಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ನೋಡಿ ಗೈಸ್, ಸವದತ್ತಿ ಟು ಶಿರಡಿ ವಾಯ್ ಬಂದ್ಬಿಟ್ಟು ಬೆಳಗಾವಿ, ಪುಣೆ, ಅಹಮದಾಬಾದ್ ಶಿರಡಿ. ಆ, ಸವದತ್ತಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಕೆ ಇಪ್ಪತ್ತೈದು ಎಫ್ ಇಪ್ಪತ್ತಾರು ಸ ಇಪ್ಪತ್ತು. ಇಂಟರ್ಸ್ಟೇಟ್ ಗಾಡಿಗಳನ್ನು ಜಾಸ್ತಿ ಇದಾವೆ ಗುರು ಇಲ್ಲಿ ನೋಡಿ. ಆದರೂ ಡೆಕೋರೇಷನ್ ಮಾಡಿದ್ದಾರೆ ಲೈಟಾಗಿ ಶಿರಡಿ ಗಾಡಿನ. ನೋಡು, ಒಂದು ಹೊಡ್ತಾ ಇದೆ ಗಾಡಿ. ಬಂದ್ಬಿಟ್ಟು ಐದು ಪ್ಲಾಟ್ಫಾರ್ಮ್ ಇದಾವೆ, ಅಂದ್ರೆ ಅಂಕಣ, ಐದು ಅಂಕಣಗಳು ಇದಾವೆ. ಇವಾಗ ಧಾರವಾಡಕ್ಕೆ ಹಾಕೋಕ್ ಹೋಗ್ತಿ ಗಾಡಿ. ಇದು ಬೋರ್ಡ್ ಇಲ್ಲ ಗುರು. ಸವದತ್ತಿ ಜಾತ್ರಾ ವಿಶೇಷ, ಧಾರವಾಡ ಡಿಪೋ ಆಪರೇಟ್ ಮಾಡ್ತಿರೋದು. ಬಿಜಾಪುರ್ ಧಾರವಾಡ ಬಾಯ್ ಬಂದ್ಬಿಟ್ಟು ಜಮಖಂಡಿ, ಮುಧೋಳ್, ಲೋಕಾಪುರ, ರಾಮದುರ್ಗ, ಧಾರವಾಡ. ನೋಡಿ, ಪಕ್ಕದಲ್ಲಿರೋದು ಗೋಕಾಕು ಬೆಂಗಳೂರು ವಾಯ್ ಬಂದ್ಬಿಟ್ಟು ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು. ಗೋಕಾಕ್ ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ ಇದು.